ಜ್ಞಾನ ಆಗುವುದಿಲ್ಲ ಅಂತ ನಾವು.
ಹೌ.
ಮೊದಲ ಭಕ್ತಿ ಅದ, ಆಮ್ಯಾಲ ಜ್ಞಾನಕ್ಕೆ ಎದ್ದು ಹೋಗುವುದದ.
ಆದ್ರ ಸಂಸಾರದ ಮಾತು ಇಲ್ಲಿ ಮಾತಾಡಬಾರ್ದಂತ ಹೇಳ್ತೀರಿ.
ಸಂಸಾರದ ಮಾತನ್ನು ಇಲ್ಲಿ ಯಾಕೆ ಮಾತಾಡ್ಕೋತ ಕೂಡಬಾರ್ದಂದ್ರ, ನಾವು ಬಂದಿದ್ದೇನು, ನಾವು ಏನು ಮಾಡಬೇಕಾಗ್ಯದ.
ಹಾ, ಮಾಡ್ಬೇಕಾಗ್ಯದ.
ಈ ಸಮಯ ಜ್ಞಾನ ಮನುಷ್ಯನಿಗೆ ಇದ್ರೆ ನಾವು ಈ ಜನ್ಮದಲ್ಲಿ ಮುಕ್ತರಾಗಲಿಕ್ಕೆ ಬರ್ತದ.
ಸಂಸಾರದ ಜರ್ ನಾವು ಇಲ್ಲಿ ಮಾತಾಡಿಲ್ಲ ಅಂದ್ರೆ ಹರ್ಯಾವತ್ತು ನಮಗ ಮನಿ ಅರಿವು ಆಗ್ತದ.
ಏ ಹುಚ್ಚರು ಮಾತಾಡ್ದಂಗ ಮಾತಾಡಬೇಡ.
ಸಂಸಾರ ಬಹಳ ಲಕ್ಷ ಇಡುದಂದ್ರೆ ಲಕ್ಷ ಇಡ್ರಿ.
ಅಲ್ಲ, ಲಕ್ಷ ಬರೇ ಅನ್ ಬೇಡಂಗ ನಮಗ ಊಟ ಹಾಕುವುದಿಲ್ಲ ಅಂದ್ರೆ ಇದು 8 ದಿನ ಇರಾಮದು ಎನ್ನಿ ಒಂದು ತಾಸು 2-3 ತಾಸು ಸೇವಾ ಮಾಡಿ ಮತ್ತೆ ಮನೆಗೆ ನಮ್ಮ ಸಂಸಾರಕ್ಕೆ ಹಿಡ್ಕೊಳಿಕ್ಕೆ ಹೋಗುದೇ ಅದ.
ಸಂಸಾರ ಹೆಂಗದ?
ಸಂಸಾರ ಆಗಿ ಹೋಗುವುದದ.
ಹಾ,
ಈ ನಾಮಸ್ಮರಣೆ, ದೇವರ ನಾಮಸ್ಮರಣೆ ಮಾಡುವುದದ.
ಸಂಸಾರ ಆಗಿ ಹೋಗುದದ.
ನಾವಿರ್ಲಿಕ್ಕೂ ಆಗ್ತದ, ನಾವಿದ್ರು ಆಗತ್ತದ.
ಆದ್ರ ನಾವು ಹೋದ್ರೂ ಆಗ್ತದ.
ನಾವು ಹೋದ್ರೂ ಆಗ್ತದ, ನಾವಿದ್ರು ಆಗತ್ತದ. ಅದು ಅದೇನ್ ನಿಂದ್ರುದಿಲ್ಲ, ಅದು ಮೊದಲೇ ಸುಳ್ಳದ.
ಹೌ, ಏನು ಸಂಸಾರ
ಸುಳ್ಳದ ಅಂದ್ರೆ ಅದನ್ನ ಹಿಡ್ಕೊಂಡಿವಿ ನಾವೇ ಹೋಗಿ, ನಮ್ಮನೇನು ಅದು ಹಿಡ್ಕೊಂಡಿಲ್ಲ.
ಅಲ್ಲ, ಸುಖ ಆದಂತ ತಿಳ್ಕೊಂಡು ಬಹಳ
ಏ ಹುಚ್ಚರು ಮಾತಾಡ್ದ ಜಗತ್ತಿನೊಳಗ ಯಾವುದೇ ಮಾತಿದ್ರು ಸಹಿತ ಲಕ್ಷಿಟ್ಟು ಕೇಳೋದು ಬಹಳ ಮಹತ್ವದ.
ಸಂಸಾರದಲ್ಲಿ ಸುಖ ಆದಂತ ನಾವು ತಿಳ್ಕೊಂಡಿವಿ, ನೀವು ದುಃಖದಂತೀರಿ.
ಅದಕ್ಕೆ ಹುಚ್ಚರ ಮಾತಾಡ್ದಂಗ ಮಾತಾಡಬೇಡ ಅಂತ ಹೇಳತ್ತೀನಿ ನಿನಗ.
ಅಲ್ಲ, ನಾವೆಲ್ಲ ಹುಚ್ಚರಂದಂಗ ಆತಲ್ಲ ಸಂಸಾರ ಮಾಡೋರು.
ಬಹಳ ಹುಚ್ಚರ, ನಾವೆಲ್ಲ ಹುಚ್ಚಾಗೆ ಆ ಹುಚ್ಚ ಗಂಟು ಬಿದ್ದೀವಿ ನಾವು.
ಅಲ್ಲಿ ಸುಖ ಇಲ್ಲ.
ಸುಖ ಇಲ್ಲಂತೆ ಅದನ್ನ ಮಾತಾಡ್ಬೇಕಾಗ್ಯದ. ಅದಕ್ಕಾಗಿ ಈಗ ಮಹಾರಾಜರಿದೆ ಈಗ ಒಂದು ರಾಮನ ಉದಾಹರಣೆ ಕೊಟ್ರು,
ರಾಮ ಮತ್ತು ಲಕ್ಷ್ಮಣ
ಲಕ್ಷ್ಮಣರ ಉದಾಹರಣೆಯನ್ನು ಕೊಟ್ರು.
ಹನುಮಂತ ದೇವರದ್ದು
ರಾಮ ಬಹಳ ಪ್ರಯತ್ನ ಮಾಡಿ ಸೀತಾನ ಶೋಧ ಮಾಡ್ಯಾನ.
ಮಾಡ್ಯಾನ.
ಆದ್ರೆ ರಾಮಗೆ ಏನ್ರೆ ಕೊಡು ಅಂತ ಸೀತಾದೇವಿ ಅಂದಾಗ ರಾಮ ಕೊಡಂತ ವಸ್ತು ಇಲ್ಲಂತ ಸೀತಾದೇವಿಗೆ ಹೇಳಿದ ರಾಮ.
ಹಾ, ತಾಕತ್ ನನ್ನ ಹತ್ತಿರ ಇಲ್ಲ ಅಂದ.
ಇಲ್ಲಂದ ಅಂದಾಗ ಅಂದ್ರೂ ಸಹಿತ ರಾಮದೇವರು ಬಹಳ ಕೆಲಸ ಮಾಡ್ಯಾನ, ಬಹಳ ಪ್ರಯತ್ನ ಮಾಡಿ ಸೀತಾನ ಶೋಧ ಮಾಡ್ಯಾನ ಹನುಮಂತ ದೇವರ.
ಹಾ, ಯಾರು? ಹನುಮಂತ ದೇವರು. ಹಾವ್
ಕಡೆಗೆ ಹನುಮಂತ ಮತ್ತು ರಾಮ ಇಬ್ರು ಅಪ್ಪಿಕೊಂಡ್ರು.
ಹಾವ್,
ಅದಕ್ಕೆ ನಾಮನೇ ಶ್ರೇಷ್ಠದಂತ ಮಹಾರಾಜರ ವಾದದ.
ಮಹಾರಾಜರಾಗಳ ಹಿಂದಿನ ಸಂದಿನೊಳಗೆ ಮಾತಾಡ್ಯಾರ.
ನಾಮನೇ ಶ್ರೇಷ್ಠದಂತಾರವರು.
ಹಾವ್,
ನಾಮ ಶ್ರೇಷ್ಠ ಇಲ್ಲ ಇದ್ರು ಸಹಿತ ಅದರಾಗ ನೇಮ ಬಹಳ ಶ್ರೇಷ್ಠ ಅಂತ ನಮ್ಮ ಸಂವಾದ.
ಸಂವಾದ ನಾಮದಲ್ಲಿ ತಾಕತ್ತಿಲ್ಲ,
ನೇಮದಿಂದೇ ಭಗವಂತ ಜಗತ್ತವನ್ನು ತಯಾರು ಮಾಡ್ಯಾನ.
ನೇಮದಿಂದ ದೇವ್ರನ್ನ ಕಂಡವರಿದ್ದಾರೆ.
ಅದೇ ನೇಮದಿಂದೇ ಭಗವಂತ ಮೊದಲು ಜಗತ್ತು ತಯಾರು ಮಾಡ್ಯಾನ.
ಹಾ,
ಆಮ್ಯಾಲ ತಯಾರು ಮಾಡಿದ ಮ್ಯಾಲ ಮಾನವರಾಗಿ ಹುಟ್ಟಿವು ನಾವು.
ಹುಟ್ಟಿವು
ಆದ್ರ ಮೊದಲ ಪರಮಾತ್ಮನ ಇಚ್ಛೆಯಿಂದ ಮಾಯಿ, ಮಾಯಿ ಇಚ್ಛೆಯಿಂದ ಜಗತ್ತದ.
ಮಾಯಿ ಜಗತ್ತದ.
ಜಗತ್ತಿನೊಳಗೆ ನಾವು ಹುಟ್ಟಿವು.
ಹಾವ್,
ಆಕಾಶ, ಆಕಾಶದೊಳಗೆ ಗಾಳಿ, ಗಾಳಿ ಒಳಗೆ ಬೆಂಕಿ, ಬೆಂಕಿಯಿಂದ ನೀರ, ನೀರಿನ ಮ್ಯಾಲ ಭೂಮಿ, ಭೂಮಿ ಮ್ಯಾಲ ನಾವು ನೀವುಗಳು.
ಗಾಳಿ, ಬೆಂಕಿ, ನೀರ, ಭೂಮಿ. ನೋಡ್ರಿ, ಇದು ನೇಮದಿಂದ ತಯಾರಾದದ್ದು.
ಇದೆಲ್ಲನೂ ನೇಮದಿಂದ ಭಗವಂತ ತಯಾರು ಮಾಡ್ಯಾರ.
ಮಾಡಿ ನಾಮ ಹೆಸರಿಟ್ಟಾನ.
ಆಮೇಲೆ ಇದು ಆಕಾಶ, ಇದು ಗಾಳಿ, ಇದು ಬೆಂಕಿ, ಇದು ಭೂಮಿ ಅಂತ ಇಟ್ಟಾವ ಯಾವ ಅಂದ್ರ ಆ ಭಗವಂತಿದ್ದಾನ.
ಪರಮಾತ್ಮ. ಅವಾಗ ಸೀತಾಮಾತಾ ಅಂತಾಳ, ಹನುಮಂತನಿಗೆ ಕೊಡುತ್ತ ಶಕ್ತಿ ರಾಮದೇವರ ಪರಮಾತ್ಮ ನಿನ್ನಲ್ಲಿ ಇಲ್ಲ ಅಂದ್ರೆ ನಾ ಕೊಡ್ತನು ಅಂದಳು.
ಹೌದು, ಅದನ್ನ ಒಳ್ಳೊಳ್ಳೆ ಮಾತಾಡಬಾರ್ದು, ಅಷ್ಟೇ ಮುಗಿಸುದು ಅದನ್ನ.
ಮುಂದೊಂದು ಪಾಯಿಂಟ್.
ಇರ್ಲಿ, ಆದ್ರ ನಾಮ ಸಲುವಾಗಿ ಆ ಮಾತನ್ನ ಮಾತಾಡ್ಯಾರ, ನೇಮ ನಾವು ಮಾತಾಡುದದ.
ಹಾವ್
ಆದ್ರ ಜಗತ್ತಿನೊಳಗ ಎಲ್ಲಾ ಹೆಸರುಗಳನ್ನ ಇಟ್ಕೋತ ಬಂದಾರ.
ಬಂದಾರ.
ಆದ್ರ ಖಂಡ ಖಂಡವಾಗಿದ್ದದ್ದೆಲ್ಲ ಶಕ್ತಿ ಹೆಸರಕ್ಕದ.
ಹೌದು, ನಾಮದ.
ಅಖಂಡ ಹೆಸರೇನದಲ್ಲ ಪರಮಾತ್ಮಂದದ.
ಅಖಂಡ ಅಂದ್ರೆ ಯಾವುದು, ಖಂಡ ಅಂದ್ರೆ ಯಾವುದು?
ಅಖಂಡ ಅಂದ್ರ ಈ ಭೂಮಿ ಏನದ ಅಖಂಡದಲ್ಲ, ಇದಕ್ಕೆ ಪೃಥ್ವಿ ರಾಜ ಅಂತ.
ರಾಜ ಅಂತ ಕರೆದ್ರು.
ಆದ್ರೆ ಖಂಡ ಖಂಡವಾಗಿದ್ದಕ್ಕ ಅದು ಶಕ್ತಿ ಹೆಸರಿಟ್ಟಾರ ಅವಕ್ಕೆಲ್ಲ.
ಅದು ಯಾವುದು? ಖಂಡ ಖಂಡ ಅಂದ್ರೆ ಅರ್ಥ ಆಗುದಿಲ್ಲ.
ಅಂದ್ರ ಏನು, ಸಣ್ಣ ಸಣ್ಣ ಆಗಿದ್ದಕ್ಕೆಲ್ಲ ಶಕ್ತಿ ಹೆಸರದ, ಅಖಂಡವಾಗಿದ್ದಕ್ಕೆ ನಮ್ಮ ಪರಮಾತ್ಮನ ಹೆಸರು.
ಹಾ, ಪರಮಾತ್ಮನ ಹೆಸರು ಮಳೆ ಆಗ್ತದೆ.
ಆದ್ರೆ ಭಗವಂತ ಮಾತ್ರ ತನ್ನ ಹೆಸರು ಎದರ ಮ್ಯಾಲೂ ಹಾಕಿಲ್ಲ. ಅಂತ ಅದ್ಭುತ ಶಕ್ತಿಯನ್ನು ಮಾಡಿ ಭಗವಂತ ಹೋಗ್ಯಾನ.
ಯಾರು? ಪರಮಾತ್ಮ.
ಭಗವಂತ ಸಾಕ್ಷಾತ್ ಯಾವತ್ತು ಜಾಗೃದ್ದಾನ.
ಹಾ,
ಆದ್ರೆ ನಾವು ಮಾತ್ರ ಜಾಗ್ರ ಸ್ವಪ್ನ ಸುಸುಪ್ತಿ ಒಳಗಿದ್ದೆವು.
ಇದ್ದೀವು
ನಾವು ಮಲ್ಕೊಳ್ಳೋದು ಏಳುದು ಮಾಡವ್ರ ನಾವು.
ಮಾಡವ್ರು ನಾವು,
ಭಗವಂತ ಎಂದೂ ಮಲ್ಕೊಳ್ಳೋದಿಲ್ಲ, ಯಾವತ್ತು ಜಾಗ್ರಿದ್ದಾನ.
ಅವ್ರಿಗೆ ನಿದ್ದಿಲ್ಲ ಅಂತೀರಿ.
ಜಾಗ್ರಿದ್ದಾನಂದ್ರೆ ಯಾವತ್ತೂ ಎಚ್ಚರಿದ್ದಾನ.
ಜಾಗ್ರ.
ಜಾಗ್ರ ಸ್ವಪ್ನ ಸುಸುಪ್ತಿ ಅನಂತವು ನಮಗ ಹತ್ಯಾವ.
ಹಾ,
ಪ್ರಾಣಿಗಳಿಗೆ ಮಾತ್ರ ಜಾಗ್ರ ಒಂದು ನಿದ್ರಾ ಎರಡೇ ಅವ.
ಅಂದ್ರೆ ಎಚ್ಚರ ಆಗೋದು, ಮಲ್ಕೊಳ್ಳೋದು
ಮಲ್ಕೊಳ್ಳೋದು ಯಾವಕ್ಕವಂದ್ರೆ ಸಾಮಾನ್ಯ ಜ್ಞಾನ ಇದ್ದ ಪ್ರಾಣಿಗಳಿಗೆಲ್ಲಕ್ಕೂ ಜಾಗ್ರ ಒಂದು ನಿದ್ರಾ ಅದ.
ಅವ. ಆದ್ರ ಮಾನವನಿಗೆ
ಮಾನವರಿಗೆ ಮೂರು ಅವಸ್ಥೆಗಳನ್ನು ಭಗವಂತ ಇಟ್ಟಾನ.
ಜಾಗ್ರ ಸ್ವಪ್ನ ಕನಸು ಪ್ರಾಣಿಗಳಿಗೆ ಬೀಳುವುದಿಲ್ಲ,
ಸುಸುಪ್ತಿ. ಕನಸು ಪ್ರಾಣಿಗಳಿಗೆ ಬೀಳುವುದಿಲ್ಲ, ಅವಕ್ಕೆ ಬೀಳುತ್ತಿದ್ರೆ ಅವಕ್ಕೆ ಹೇಳಲಿಕ್ಕೆ ಬರುವುದಿಲ್ಲ.
ಬರುವುದಿಲ್ಲ.
ಅವು ಸಾಮಾನ್ಯ ಜ್ಞಾನ ಇದ್ದ ಪ್ರಾಣಿಗಳವ.
ಹೇಳ್ತಾರ ಅವರು.
ಏನಂತ ಹೇಳಿದಾನ? ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ಭಿಜ 21 ಲಕ್ಷ, ಜಲಜ 21 ಲಕ್ಷ, 21 ಲಕ್ಷದ 4 ತಾಂಡಗಳನ್ನು ಮಾಡಿಬಿಟ್ಟವ ಯಾವಂದ್ರ ಆ ಸೃಷ್ಟಿಕರ್ತ.
ಲಕ್ಷ 21 ಲಕ್ಷ ಅವ ಆ ಪರಮಾತ್ಮ.
ಆ ಪರಮಾತ್ಮ ಎಲ್ಲ ಮಾಡಿದಾಗೆ ನಾ ಮಾಡಿನ ನೀ ಮಾಡಿನಂತ ಜಗತ್ತಿನೊಳಗೆ ಜಗದಾಡವರಿದ್ದಾರೆ.
ಹಾ,
ಅವು ಮಾಡಲಾರ್ದ ವಸ್ತು ಯಾವುದೂ ಇಲ್ಲ. ಅವ ಮಾಡಿದ್ದು ನಮಗ ಬರುವುದಿಲ್ಲ.
ಬರುವುದಿಲ್ಲ.
ಅವ ಏನು ಮಾಡ್ಯಾನಲ್ಲ ಅದು ನಮಗೆ ಬರುವುದಿಲ್ಲ ಅಂತ ಹೇಳಿ ಪರಮಾತ್ಮನ ಸ್ಮರಣೆ ಮಾಡ್ಬೇಕಾಗ್ಯದ.
ಮಾಡ್ಬೇಕಾಗ್ಯದ, ಅವನ ಧ್ಯಾನದೊಳಗಿರ್ಬೇಕಾಗ್ತದೆ.
ಅದು ಎದರಿಂದ ಬರ್ತದಂದ್ರೆ ಸತ್ಯ ಸಂಘದಿಂದ ಬರ್ತದ, ಭಕ್ತಿಯಿಂದ ಬರ್ತದ.
ಆದ್ರ ನಾಮ ಒಮ್ಮೆ ಬರುವುದಿಲ್ಲ.
ಅದಕ್ಕಾಗಿ ಜಗತ್ತಿನೊಳಗೆ ನಾಮಸ್ಮರಣೆ ನೆನವಾನಂಥದ್ದು ಬಹಳ ದೊಡ್ಡದದ.
ದೊಡ್ಡದದ.
ಇವತ್ತಿನ ವಿಷಯ ಏನದಂದ್ರ ಅವರಿಗೆ ನಾಮದ, ನಮಗ ನೇಮದ.
ನೇಮದ.
ಅದಕ್ಕೆ ನೀವೆಲ್ಲರೂ ಬಹಳ ಶಾಂತತೆಯನ್ನು ಕಾಪಾಡಿರಿ.
ಹೌದ್.
ಜಾತ್ರೆ ಒಳಗ್ ಗದ್ಲಾಗು ಸಹಜದ.
ಸಹಜ ಅದ.
ಯಾಕಂದ್ರೆ ಜಾತ್ರೆ ಎಲ್ಲರಿಗೆ ಬೇಕೇ ಇಲ್ಲ. ಮತ್ತ ಜಾತ್ರೆಲಿಕ್ಕ ಜನ ಕೂಡುವುದಿಲ್ಲ.
ಹೌದ್. ಕೊಡುದಿಲ್ಲ.
ಜಾತ್ರಿ ಬದ್ದಲಿದಾಗೆ ಹೇಳ್ಯಾರ, ಜ ಅಂದ್ರೆ ಏನು, ತ್ರಿ ಅಂದ್ರೆ ಏನು ಅಂತೇಳಿ.
ಹೌದ್.
ತ್ರಿ ಅಂದ್ರೆ ತ್ರಿಗುಣ, ಜ ಅಂದ್ರೆ ಹೋಗು.
ಹೋಗು ಮರಾಠಿ ಒಳಗೆ.
ಜಾತ್ರೆಗೆ ಹೋಗು, ಅಲ್ಲಿ ತ್ರಿಗುಣವನ್ನ ತಿಳ್ಕೋ.
ತಿಳ್ಕೋ.
ಆದ್ರೆ ಮಾತ್ರ ನಿನ್ನ ಮನಸ್ಸು ಗಟ್ಟಿರ್ಬೇಕಂತಾರ ಅವ್ರು.
ಹೌದ್.
ನಿನ್ನ ಮನಸ್ಸು ಗಟ್ಟಿದ್ರೆ ಮಾತ್ರ ಎಲ್ಲನ್ನ ಜಯಿಸಲಿಕ್ಕೆ ಬರ್ತದೆ.
ಬರ್ತದೆ.
ಮನಸ್ಸು ಗಟ್ಟಿರ್ಲಿಕ್ಕೆ ಏನು ಜಯಿಸಲಿಕ್ಕೆ ಬರುವುದಿಲ್ಲ. ಭಗವಂತ ತನ್ನ ಲೀಲೆಯನ್ನ ಯಾವ ರೀತಿಯಾಗಿ ತೋರಿಸಿದ ಅನಂತದ್ದೊಂದು ಖ್ಯಾಲಿಯನ್ನ ಹಾಡಿ ಮತ್ತ ಮಹಾರಾಜರಿಗೆ ಪಾಳೆ ಹೋಗ್ತದ.
ತೋರಿಸಿದ. ಹಾಡಿ
ಶಾಂತತೆಯನ್ನು ಕಾಪಾಡ.
ಕಾಪಾಡಬೇಕು.